ಚಿರಿಯಪಂಡ ಒಕ್ಕದಿಂದ ಅಕ್ಟೋಬರ್ ತಿಂಗಳಲ್ಲಿ ನಡೆಯಲಿರುವ ಕೊಡವ ಕೌಟುಂಬಿಕ ಚಿರಿಯಪಂಡ ವಾಲಿಬಾಲ್ ಥ್ರೋಬಾಲ್ ಕಪ್ಗೆ ತಂಡಗಳಿಂದ ಉತ್ತಮ ಸ್ಪಂದನೆ ದೊರೆತಿದೆ ಎಂದು ಚಿರಿಯಪಂಡ ಕಪ್ ಟೂರ್ನಿ ಉಪಾಧ್ಯಕ್ಷ ಚಿರಿಯಪಂಡ ರಾಜ ನಂಜಪ್ಪ ಹೇಳಿದ್ದಾರೆ. ಅಕ್ಟೋಬರ್ ಎರಡರಿಂದ ಐದರವರೆಗೆ ಪೊನ್ನಂಪೇಟೆ ಕರ್ನಾಟಕ ಪಬ್ಲಿಕ್ ಶಾಲಾ ಮೈದಾನದಲ್ಲಿ ಪುರುಷರಿಗೆ ವಾಲಿಬಾಲ್, ಮಹಿಳೆಯರಿಗೆ ಥ್ರೋಬಾಲ್ ಪಂದ್ಯಾಟ ನಡೆಯಲಿದೆ. ಈಗಾಗಲೇ ಎಂಬತ್ತು ತಂಡಗಳು ನೋಂದಾಯಿಸಿಕೊಂಡಿವೆ ಎಂದರು. ಮಲ್ಲಮಾಡ ಕುಟುಂಬ ಮೊದಲ ಬಾರಿಗೆ ಕೊಡವ ವಾಲಿಬಾಲ್ ಕಪ್ ಆಯೋಜಿಸಿ ಯಶಸ್ವಿಯಾಗಿದೆ. ಚಿರಿಯಪಂಡ ಕುಟುಂಬ ವಾಲಿಬಾಲ್ ಮತ್ತು ಥ್ರೋಬಾಲ್ ಆಟದ ಮೂಲಕ ಕ್ರೀಡೆಗೆ ಒತ್ತಾಸೆ ನೀಡ್ತಾ ಇದೆ ಎಂದರು.
ಅಧ್ಯಕ್ಷ ಉಪಾಧ್ಯಕ್ಷರು ಆಯ್ತು ನಂಗೆಲ್ಲ ಕೂಡಿದ್ದು ಈ ಥ್ರೋಬಾಲ್ ವಾಲಿಬಾಲ್ನ ಚಾಯ್ತೆ ಕೊಡಗರ ಎಲ್ಲ ಕುಟುಂಬ ಬಂದಿದ್ದು ಸಹಕರಿಸಿಟ್ಟು ತುಂಬ ಎಂಟ್ರಿ ತಂತು ಸಹಕರಿಸಿಡು ನಾನು ಕೊಡೋ ಕುಟುಂಬಕಾರರೆಲ್ಲ ಅಭಿಲಾಷೆ ಕೇಟಂಡು ಈ ದಂಡ ತಕ್ಕ ನಿಮಿಷ. ಧನ್ಯವಾದ. ನಂಗೆ ಚಿರಿಯಪಂಡ ಒಕ್ಕ ಒಕ್ಕಗಾರೆಲ್ಲ ತೀರ್ಮಾನ ಮಾಡಿದ್ದೆ. ನಂಗೆ ವಾಲಿಬಾಲ್ ಇನ್ನು ಥ್ರೋಬಾಲ್ ಪಂದ್ಯಾವಳಿ ನಡ್ತೋಕೆ ನಂಗೆ ಹುಮ್ಮಸ್ಸು ಉಂಡು. ಇದಂಗೆ ಕೊಡಗರ ಎಲ್ಲ ಕೊಡವ ಜನಾಂಗ ಬಂದಿದ್ದು ಎಂಟ್ರಿ ತಂತು ಸಹಕರಿಸಿಕೊಂಡು ಇಂದು ನಂಗಡ ಅಧ್ಯಕ್ಷ ಚಿರಿಯಪ್ಪನ ಉಮೇಶ್ ಉತ್ತಪ್ಪನ ಗೌರ ಗೈರಾಜರಿ ಹಂಗೆ ಬಾರೆ.
ಕಾರ್ಯದರ್ಶಿ ಪವನ್ ಬಿದ್ದಪ್ಪ ಮಾತನಾಡಿ, ಮಹಿಳೆಯರಿಗೆ ಥ್ರೋಬಾಲ್ ಕ್ರೀಡೆಗೆ ಮೊದಲ ಬಾರಿಗೆ ಅವಕಾಶ ಮಾಡಿಕೊಡಲಾಗಿದೆ. ಹೆಚ್ಚು ಕೊಡವ ತಂಡಗಳು ಪಾಲ್ಗೊಳ್ತಾ ಇರುವುದು ಹೆಮ್ಮೆಯ ವಿಚಾರ. ಸೆಪ್ಟೆಂಬರ್ ಹತ್ತರ ಒಳಗೆ ಹೆಸರು ನೋಂದಾಯಿಸಿಕೊಳ್ಳಬೇಕೆಂದರು.
ನಂಗೆ ಅಣ್ಣನಕ್ಕೆ October second, third, fourth and fifth ನಂಗೆ ಟೂರ್ನಮೆಂಟ್ ಬೆಚ್ಚಂಡಿತ್ತು. ಸೊ ನಂಗೆ ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಮಾಡಿತ್ತು. ಅದೇ ಪೋಲೆ ನಂಗಡ ಎಂಟ್ರಿಗೆ ಲಾಸ್ಟ್ ಡೇಟ್ ಅಕ್ಟೋ ಸೆಪ್ಟೆಂಬರ್ ಟೆಂತ್ಗೆ ನಂಗೆ ಡಿಸೈಡ್ ಮಾಡಿತ್ತು. ಸೊ ಸೆಪ್ಟೆಂಬರ್ ಟೆಂತ್ರ ಒಳಿಯ ಎಲ್ಲ ಒಕ್ಕಕಾರ ಬಂತು ನಂಗಡ ಈ ನಡ್ಪಂತ ವಾಲಿಬಾಲ್ ಪಿಂಜ ಥ್ರೋ ಥ್ರೋಬಾಲ್ ಟೂರ್ನಮೆಂಟ್ಗೆ ನಿಂಗೆ ರಿಜಿಸ್ಟರ್ ಆನುಂಡು ನಂಗಡ ನಂಗೆಲ್ಲ ಕೂಡಿದ್ ಕೋಟವ. ಅನ್ನನೇ ಇಕ್ಕಾಕಲೆ ನಂಗೆ ಭಾರಿ ಚಾಯಿ ರೆಸ್ಪಾಂಡ್ ಉಂಡು. All almost around eighty teams already register ಆಯ್ತು. ಅತ್ಲು ಫಿಫ್ಟಿ ಪರ್ಸೆಂಟ್ ಆಫ್ ಥ್ರೋ ಬಾಲ್ಕ್ ವುಮೆನ್ಸ್ ಟೀಮ್ಸ್ಗೆ ರಿಜಿಸ್ಟರ್ ಆಯ್ತು. ಸೊ ಅದೊരു ಭಾರಿ ಒಂದು ಖುಷಿಯಾನ ವಿಷಯ. ಏನಂದ್ರೆ ಇದು ಫಸ್ಟ್ ಟೈಮ್ ನಂಗೆ ಥ್ರೋಬಾಲ್ ಟೂರ್ನಮೆಂಟ್ ಮಾಡುಳ್ಳು. ಸೊ ಅಂದನೆ ವುಮನ್ ಎಂಪವರ್ಮೆಂಟ್ ನಂಗೆ ಹೆಚ್ಚಕ್ಕೆ ಮುಖ್ಯ ಕೊಡಗುಲು ನಂಗೆ ಎಲ್ಲ ಗೊತ್ತುಂಡು. ಏನಂಗೆ ಕೊಡಗುಲು ಎಲ್ಲ ಪೊನ್ನಾಳು ಆಡು ಆನಾಳು ಎಲ್ಲ ಸಮ ಸಮನಾಯ್ತು ಕಳಿಪಂತ ಟೂರ್ನಮೆಂಟ್. ಸೊ ಕೊಡಗುಲು ಇಕ್ಕಾಕನೇಗೆ ಎಲ್ಲ ಥರದ ಟೂರ್ನಮೆಂಟ್ ಆಯ್ನುಂಡು. ಈಗ ಪುದಿದಾಯ್ತು ಥ್ರೋಬಾಲು ನಂಗೆ ಸ್ಟಾರ್ಟ್ ಮಾಡಿತ್ತು. ಸೊ ಅದನ್ನಾಯ್ತು ನಂಗೆ ಕೋಟ.
ಚಿರಿಯಪಂಡ ಒಕ್ಕ ಕ್ರೀಡಾ ಅಧ್ಯಕ್ಷ ಪಟ್ಟು ಸೋಮಯ್ಯ, ಕಾರ್ಯದರ್ಶಿ C M Devaiah, Chiriyapanda volleyball throwball cup ಅಧ್ಯಕ್ಷ ರಾಕೇಶ್ ಪೋಯ, ನಿರ್ದೇಶಕ ಸುಧಾ ಚಂಗಪ್ಪ ಮಾಹಿತಿ ನೀಡಿದರು.